ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೇವಂತಿಗೆ ಗಿಡದ ಅವಸ್ಥೆಗಳು ನೋಡಿ ಯಾವ ಥರ ಆಗಿದೆ ಅಂತ. ಇದು ವೈಟ್ ಸೇವಂತಿಗೆ, ಇದರಲ್ಲಿ ಹೂವೆಲ್ಲನೂ ತೆಗೆದುಬಿಟ್ಟು ಇವತ್ತು ಅದು ಸ್ವಲ್ಪ ಎಲ್ಲ ಒಣಗೋದಂಗಾಗಿದೆ, ಅದನ್ನು ಸ್ವಲ್ಪ ಕಟ್ ಮಾಡಿ ತೆಗೆಯೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಇದು ನೋಡಿ, ನಾನು ಚಿಕ್ಕದು ನರ್ಸರಿ ಕವರಲ್ಲಿ ಹಾಕಿದ್ದೀನಿ, ಆದರೂ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಅದೇ ಹೇಳಿದ್ನಲ್ಲ ನಾನು, ಮನಸ್ಸಿದ್ರೆ ಮಾರ್ಗ. ಬೆಳಿಬೇಕು ಅನ್ನೋ ಒಂದು ಮನಸ್ಸಿತ್ತು ಅಂದರೆ ಯಾವುದ್ರಲ್ಲಿ ಬೇಕಾದ್ರೂ ಸಹ ಬೆಳಿಬೋದು. ನೋಡಿ, ಆ ಚಿಕ್ಕ ಕವರಲ್ಲೇ ಎಷ್ಟು ಚೆನ್ನಾಗಿ ಬಂದು ಹೂವೆಲ್ಲ ಬಿಟ್ಟಿದೆ ಅಂತ. ಪಾಟೆ ಬೇಕು ಅಂತ ಏನಿಲ್ಲ, ಚೀಲ ಆಗಿರ್ಬೋದು, ಕವರ್ ಆಗಿರ್ಬೋದು, ಯಾವುದ್ರಲ್ಲಿ ಬೇಕಾದ್ರೂ ಸಹ ಬೆಳಿಬೋದು. ನೋಡಿ, ಇನ್ನು ಇದು ಪರ್ಪಲ್ಲು ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಅದರಲ್ಲಿ. ಅದನ್ನು ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಒಣಗೋಗಿರೋ ಎಲೆ ಎಲ್ಲನೂ ತೆಗೆದು ಮತ್ತು ಅದು ಒಣಗೋಗಿರೋ ಕಡ್ಡಿ ಎಲ್ಲನೂ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವತ್ತು. ಯಾಕೆಂದರೆ ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ನಾವು ಸೇವಂತಿಗೆ ಗಿಡನ ಈ ಥರ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಅಂದರೆ ಅದರಲ್ಲಿ ಫಂಗಸ್ ಆಗೋ ಚಾನ್ಸಸ್ ಸಹ ಇರುತ್ತೆ. ಇದು ಅಷ್ಟೇ ಯೆಲ್ಲೋ ಕಲರ್ ಸೇವಂತಿಗೆ, ಅದು ಎಲ್ಲ ಒಣಗೋದಂಗಾಗಿದೆ. ಹಂಗಾಗಿ ಅದು ಒಣಗೋಗಿರೋ ಎಲೆ ಎಲ್ಲನೂ ಮತ್ತು ಕಡ್ಡಿ ಎಲ್ಲ ಕಟ್ ಮಾಡಿ ತೆಗೆದ್ರೆ ಇನ್ನು ಅದು ಪಕ್ಕದಲ್ಲಿ ಸಸಿ ಎಲ್ಲ ಬಂದಿದೆಯಲ್ಲ, ಅದು ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನೋಡಿ ಯಾವ ಥರ ಆಗಿದೆ. ಆ ರೆಂಬೆ ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು, ಯಾವುದು ಬಿಡೋದಿಲ್ಲ. ಅಂದರೆ ಒಂದು ಎರಡು ಮೂರು ಗಿಡ ಈ ಥರ ಆಗಿದೆ, ಹಂಗಾಗಿ ಅದನ್ನು ತೆಗೆದು ಬಿಡ್ತಾ ಇದ್ದೀನಿ. ಈ ಯೆಲ್ಲೋ ಕಲರ್ ಸೇವಂತಿಗೆನೇ ಇಷ್ಟು ಹೈಟಾಗೆಲ್ಲ ಬೆಳೆಯೋದು. ಈ ಪರ್ಪಲ್ಲು ಮತ್ತು ಈ ಪಿಂಕ್ ಎಲ್ಲ ಇದೆಯಲ್ಲ, ಅದೆಲ್ಲ ಇಷ್ಟೊಂದು ಹೈಟಾಗೆಲ್ಲ ಬೆಳೆಯಲ್ಲ. ಇನ್ನು ಮತ್ತು ವೈಟ್ ಸೇವಂತಿಗೆ ಇದೆ ನೋಡಿ, ಅದನ್ನು ಸಹ ಇಷ್ಟು ಬೆಳೆಯೋದಿಲ್ಲ. ಏನಂತ ಗೊತ್ತಿಲ್ಲ, ಇದು ಮಾತ್ರ ತುಂಬ ಹೈಟಾಗಿ ಬೆಳ್ಕೊಂಡು ಹೋಗುತ್ತೆ. ನೋಡಿ, ಅದೆಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಇವತ್ತು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ. ನೋಡಿ ಎಷ್ಟು ಬಿಸಿಲಿದೆ, ನಮ್ಮೂರ ಕಡೆ ತುಂಬಾ ಬಿಸಿಲಿದೆ. ಹಂಗಾಗಿ ಗಾರ್ಡನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ ನೋಡಿ, ಆ ಥರ ಆಗಿದೆ. ಯಾಕೆಂದರೆ ಇವತ್ತು ಶುಕ್ರವಾರ ವಾರನೂ ಮಾಡಿಲ್ಲ. ಯಾಕೆ ಯಾಕೆಂದರೆ ನನ್ನ ತಮ್ಮನ ಹತ್ರ ಫೋನಲ್ಲಿ ಮಾತಾಡಿಕೊಂಡು ಅದೇ ಎರಡು ಗಂಟೆ ಆಗೋಯ್ತು. ಬೆಳಗ್ಗೆ ತಿಂಡಿ ತಿಂದಿದ್ದು ನಾನು ಹನ್ನೊಂದುವರೆ ಆಗೇ ಹೋಯ್ತು. ತಿಂಡಿ ತಿಂದು ಅವನ ಹತ್ರ ಮಾತಾಡಿ ಇವಾಗ ನೋಡಿ ಎರಡು ಗಂಟೆಗೆ ನಾನು ಗಾರ್ಡನಿಗೆ ಬಂದಿದ್ದೀನಿ. ಯಾಕೆಂದರೆ ಇನ್ನು ಸಂಜೆ ಆದರೆ ಮಳೆ ಶುರುವಾಗುತ್ತೆ, ಮತ್ತು ಸಂಜೆನೂ ವಾರ ಮಾಡಬೇಕಲ್ಲ, ಫಸ್ಟು ಗಾರ್ಡನ್ ಕೆಲಸ ಮುಗಿಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಇದು ಎಲ್ಲ ಆ ವೈಟದು ಅಷ್ಟೇ, ಅದು ಹೂವೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ಒಣಗಿರೋಂಥ ಕಡ್ಡಿ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಏಕೆಂದರೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಮೊಗ್ಗುಗಳಿದೆ, ಅದೆಲ್ಲ ಅರಳಾದ್ಮೇಲೆ ಅರಳಾದ್ಮೇಲೆ ಮತ್ತೆ ಅದನ್ನು ತೆಗೆದ್ಬಿಟ್ಟು ನಾನು ಬೇರೆ ಸಸಿ ಇಡ್ತೀನಿ. ಇದಕ್ಕೆ ವೈಟೇ ಸೇ ವೈಟ್ ಸೇವಂತಿಗೆ ಇದೆಯಲ್ಲ, ಅದನ್ನೇ ಸಸಿ ಇಡ್ತೀನಿ. ಅಂದರೆ ನನ್ನ ಗಾರ್ಡನಲ್ಲಿ ಇವಾಗ ವೈಟ್ ಸೇವಂತಿಗೆನೇ ಜಾಸ್ತಿ ಬರ್ತಾ ಇರೋದು, ನೋಡೋಕ್ಕೂ ಸಹ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಒಂದೊಂದು ಅಂಗೈಯಷ್ಟಾಗಲ ಹೂ ಬಿಡುತ್ತೆ ಅದು. ಹಂಗಾಗಿ ನಾನು ಅದನ್ನೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಮೊಗ್ಗೆಲ್ಲ ಇದೆಯಲ್ಲ, ಅದನ್ನು ಹಂಗೆ ಬಿಟ್ಟಿದ್ದೀನಿ. ಇನ್ನು ಅದರಲ್ಲಿ ಒಣಗೋಗಿರೋಂತಹ ಕಡ್ಡಿ ಮತ್ತು ಹೂವು ಆಗಿರೋಂತಹ ಕಡ್ಡಿ ಅದೆಲ್ಲ ಕಟ್ ಮಾಡಿ ತೆಗೆದು ಎಲ್ಲನೂ ನೋಡಿ ಕ್ಲೀನ್ ಮಾಡಿದ್ದೀನಿ. ನೋಡಿ, ಇವಾಗ ಕ್ಲೀನ್ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತಿದೆ. ಅದು ಕ್ಲೀನ್ ಮಾಡಾದ್ಮೇಲೆ ಅದಕ್ಕೊಂದು ದಾರ ಎಲ್ಲ ಹಾಕಿ ಕಟ್ಟಿ ನಾನು ಹಂಗೆ ಆ ಪಾಟೆಲ್ಲ ಈ ಕಡೆ ಜರುಗಿಸ್ಕೊಂಡು ಆ ಗೋಡೆ ಮಗ್ಲಲ್ಲಿ ಇಟ್ಟಿದ್ನಲ್ಲ, ಆ ಗೋಡೆ ಮಗ್ಲಲ್ಲಿ ಇರೋವಂತಹ ಮಣ್ಣು ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಡೈಲಿ ಒಂದೊಂದು ಲೈನು ಕ್ಲೀನ್ ಮಾಡ್ಕೋಬೇಕು, ಯಾಕೆಂದರೆ ಒಂದೇ ದಿನ ಮಾಡೋಕ್ಕಾಗೋದಿಲ್ಲ. ಮನೆ ಕೆಲಸನೂ ಮಾಡಿಕೊಂಡು ಮತ್ತು ಗಾರ್ಡನ್ ಕೆಲಸನೂ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಇದೂ ಯಾವ ಥರ ಆಗಿದೆ ನೋಡಿ. ಹಾಗಾಗಿ ಇದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಅಂದರೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕು, ಹಂಗೆ ಆ ಥರದ್ದು ಇದು ಸೇವಂತಿಗೆ. ನನ್ನ ತಮ್ಮನ ಹತ್ರ ಯಾಕೆ ನಾನು ಅಷ್ಟೊತ್ತು ಮಾತಾಡಿದೆ ಅಂತ ನಾನು ಮುಂದಿನ ವಿಡಿಯೋದಲ್ಲೂ ಸಹ ಸಿಗ್ತೀನಿ. ಯಾಕೆಂದರೆ ಗಂಡು ಮಕ್ಕಳೇ ಅಪ್ಪನ ಹೆಸರು ಉಳಿಸ್ಬೇಕು ಅನ್ನೋಂಥದ್ದು ಏನೂ ಇಲ್ಲ, ಹೆಣ್ಮಕ್ಳು ಸಹ ಉಳಿಸ್ಬೋದು. ವಿಚಾರವಾಗಿ ನಾವು ಮಾತಾಡ್ತಾ ಇದ್ದೆ, ಹಂಗಾಗಿ ಸ್ವಲ್ಪ ಲೇಟಾಗಿ ನಾನು ಗಾರ್ಡನ್ಗೆ ಹೋಗಿದ್ದೆ, ಅದಕ್ಕೆ ಈ ವಿಷಯ ಹೇಳಿದ್ದೀನಿ ಅಷ್ಟೇ. ಅದರ ಅಪ್ಡೇಟು ನಾನು ಮುಂದೆ ಕೊಡ್ತಾ ಹೋಗ್ತೀನಿ. ನಾನು ಊರಿಗೆ ಹೋಗೋದು, ನಾನು ಊರಿಗೆ ಹೋಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಎಲ್ಲನೂ ನಾನು ಅಪ್ಡೇಟ್ ಕೊಡ್ತೀನಿ. ನೋಡಿ, ಇದೆಲ್ಲನೂ ಕ್ಲೀನ್ ಮಾಡಿದೆ. ನೋಡಿ, ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಪಾಪ ನೋಡಿ. ಇದಕ್ಕೆ ಹೇಳೋದು, ಮನುಷ್ಯರಿಗೆ ನಾವು ಎಷ್ಟೇ ಮಾಡಿದ್ರೂ ನಿಯತ್ತಿರೋದಿಲ್ಲ. ಪ್ರಾಣಿಗಳು ನೋಡಿ, ನಾವು ಅದಕ್ಕೆ ರಾತ್ರಿ ಅನ್ನನೇ ಹಾಕ್ತೀವೋ ಬಿಸಿ ಅನ್ನನೇ ಹಾಕ್ತೀವೋ, ಆದರೂ ಅವ್ನು ನಿಯತ್ ನೋಡಿ. ನಾನು ಬಿಸಿಲಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಅಷ್ಟು ಜೋರು ಬಿಸಿಲಿದ್ರು ಪಾಪ ಅಲ್ಲಿ ನನ್ನ ಪಕ್ಕದಲ್ಲೇ ಬಂದು ಕೂತಿದ್ದಾನೆ. ನಾನು ನೋಡೇ ಇಲ್ಲ ಅವನು ಹಿಂದೆ ಬಂದಿರೋದು. ನನ್ನ ಪಾಡಿಗೆ ನಾನು ಮುಂದೆ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಸಡನ್ನಾಗಿ ಇನ್ನು ಬೇರೆ ಸೇವಂತಿಗೆ ಗಿಡ ಕ್ಲೀನ್ ಮಾಡಬೇಕಲ್ಲ ಅಂತ ಹಿಂದೆ ಜರ್ಕೊಂಡಾಗ ನೋಡಿದಾಗಲೇ ಗೊತ್ತಾಗಿದ್ದು ಅವ್ನು ನನ್ನ ಹಿಂದೆ ಇದ್ದಾನೆ ಅಂತ. ರಾಜ್ಕುಮಾರ್ ಅವರು ಒಂದು ಹಾಡು ಹೇಳಿದ್ದಾರೆ ನೋಡಿ, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನ ಅದಕ್ಕಿನ್ನ ಕೀಳು ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಯಾಕೆ ಅಂದರೆ ನಮ್ಮ ಜಾನಿ ನೋಡ್ತಿದ್ರೆ ನನಗೆ ಆ ಸಾಂಗು ಯಾವಾಗಲೂ ನೆನಪಾಗುತ್ತೆ. ಹಂಗಾಗಿ ನನಗೆ ಅವನು ಹೆಚ್ಚು ಪ್ರೀತಿ ತೋರಿಸ್ತಾನೆ ಪಾಪ, ನಾನೊಂದು ಸೆಕೆಂಡು ಬಿಟ್ಟಿರೋದಿಲ್ಲ. ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಪಿಂಕ್ ಸೇವಂತಿಗೆ, ಅದು ಆ ಪಾಟ್ ಹಿಂಗೆ ಎಳ್ಕೊಂಡೆ ಕ್ಲೀನ್ ಮಾಡೋಣ ಅಂತ ಅದು ಮುರಿದೇ ಹೋಯ್ತು. ಯಾಕೆಂದರೆ ಅದು ತುಂಬ ಸಾಫ್ಟ್ ಇರುತ್ತೆ. ಪಿಂಕುದು ದೊಡ್ಡದಾಗಿ ಬಿಡುತ್ತೆ ನೋಡಿ, ಅದು ಅಷ್ಟೇ ಸಾಫ್ಟ್ ಇರುತ್ತೆ. ಈ ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಅದು ಸಾಫ್ಟ್ ಇರುತ್ತೆ. ಸುಮ್ಮನೆ ಹಿಂಗೆ ಟಚ್ ಆದ್ರೂ ಸಾಕು, ಹಂಗೆ ಮುರು ಮುರಿದೇ ಹೋಗುತ್ತವೆ ನೋಡಿ. ಸುಮಾರು ರೆಂಬೆಗಳೆಲ್ಲ ಮುರಿದೋಗಿದೆ. ಹಂಗಾಗಿ ನಾನು ಅದನ್ನು ತೆಗೆದು ಬಿಸಾಕ್ತಾ ಇದ್ದೀನಿ. ಅದು ಒಂದೇ ಒಂದು ಸಣ್ಣ ಕಟಿಂಗ್ ಇಟ್ಟರು ಸಹ ಬರುತ್ತೆ ಈ ಸೇವಂತಿಗೆ ಗಿಡಗಳು. ತುಂಬ ಜನ ಒಂದೇ ಕಂಪ್ಲೇಂಟ್ ಇರುತ್ತೆ, ನಮ್ಗೆ ಎಷ್ಟೇ ಸಸಿ ಹಾಕಿದ್ರೂ ಸೇವಂತಿಗೆ ಗಿಡ ಬರೋದೇ ಇಲ್ಲ, ಹೂವು ಬರೋದಿಲ್ಲ ಅಂತೀರಾ. ಖಂಡಿತ ಬರುತ್ತೆ. ಅದರಲ್ಲೂ ಈ ಟೈಮಲ್ಲೆಲ್ಲ ಬರುತ್ತೆ ಮಳೆಗಾಲದಲ್ಲಿ. ಕಟಿಂಗೆಲ್ಲ ಹಿಡಿ ಅಂದರೆ ಮುಂಚೆನೇ ಇಡಬೇಕು, ಈ ಟೈಮಿಗೆಲ್ಲ ಹೂವು ಬಂದಿರುತ್ತೆ. ಅಂದರೆ ಕೆಲವೊಬ್ಬರಿಗೆ ಏನು ಮಾಡೋಕ್ಕಾಗೋದಿಲ್ಲ, ಈ ಟೈಮಲ್ಲಿ ಇಡೀ ಚೆನ್ನಾಗೂ ಸಹ ಬರುತ್ತೆ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಹೋಗೋದೇ ಇಲ್ಲ ಪಾಪ, ಅವನಿಗೆ ಸಮಾಧಾನನೇ ಇಲ್ಲ ನನ್ನ ಬಿಟ್ಟು ಹೋಗಬೇಕು ಅಂತ ಅಂದರೆ ಅಲ್ಲೇ ಇರ್ತಾನೆ. ನೋಡಿ, ಇದಂತೂ ಯಾವ ರೀತಿ ಅವಸ್ಥೆ ಆಗೋಗಿದೆ ಅಂತ. ಅದೆಲ್ಲ ಫುಲ್ಲು ಕಟ್ ಮಾಡಿ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಅದಕ್ಕೆಲ್ಲ ಒಂದು ದಾರ ಎಲ್ಲ ಹಾಕಿ ಕಟ್ಟಬೇಕು, ಯಾಕೆಂದರೆ ಇಲ್ಲಾಂದರೆ ಮತ್ತೆ ಹರಡ್ಕೊಂಡ್ಬಿಡುತ್ತೆ, ಅಲ್ಲಿ ಓಡಾಡಬೇಕಾದ್ರೆ ಮತ್ತೆ ಎಲ್ಲ ಮುರಿದೋಗ್ಬಿಡುತ್ತೆ. ಹಾಗಾಗಿ ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿ ದಾರ ಎಲ್ಲ ಹಾಕಿ ನಾನು ಕಟ್ಟಿದ್ದೀನಿ. ನೋಡಿ ಯಾವ ಥರ ಆಗಿದೆ, ಫುಲ್ಲು ಒಂದು ಲೈನ್ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಕಸ ಸಿಕ್ಕಿದೆ ಈ ಸೇವಂತಿಗೆ ಗಿಡ ಒಂದು ಲೈನಲ್ಲೇ ನೋಡಿ ಇಷ್ಟೊಂದು ಕಸ ಸಿಕ್ಕಿದೆ. ಇಷ್ಟೊಂದು ಗಾರ್ಡನ್ ವೇಸ್ಟ್ ಎಲ್ಲ ಸಿಗುತ್ತಲ್ಲ, ನಾವು ಇದರಿಂದನೇ ಗೊಬ್ಬರ ರೆಡಿ ಮಾಡ್ಕೋಬೋದು. ಎಕ್ಸ್ಟ್ರಾ ನಾವು ದುಡ್ಡು ಕೊಟ್ಟು ಗೊಬ್ಬರ ಎಲ್ಲ ತರೋ ಅಂಥದ್ದು ಏನೂ ಇರೋದಿಲ್ಲ. ಹಂಗಾಗಿ ನಾನು ಈ ಥರ ವೇಸ್ಟಿಂದನೇ ಹೆಚ್ಚಾಗಿ ಗೊಬ್ಬರ ರೆಡಿ ಮಾಡಿ ನಾನು ಗಿಡಗಳಿಗೆ ಹಾಕೋದು. ನೋಡಿ, ಇವಾಗ ಲಾಸ್ಟಲ್ಲಿ ಅಂದರೆ ಇವತ್ತು ಒಂದು ದಿನ ಬರೀ ಅದೊಂದು ಲೈನ್ ಅಷ್ಟೇ ಕ್ಲೀನ್ ಮಾಡಿದ್ದು. ಆ ಒಂದು ಲೈನಿಗೆ ನೋಡಿ ಎಷ್ಟೊಂದು ಕಸ ಸಿಕ್ಕಿದೆ ಅಂತ. ಇನ್ನೂ ಸ್ವಲ್ಪ ಸುಮಾರು ಸೇವಂತಿಗೆ ಗಿಡಗೆಲ್ಲ ಬೇರೆ ಲೈನಲ್ಲೆಲ್ಲ ಇಟ್ಟಿದ್ದೀನಿ, ಅದೆಲ್ಲ ಕ್ಲೀನ್ ಮಾಡಿಲ್ಲ. ಇದೊಂದು ಆ ಮೆಟ್ಲು ಪಕ್ಕದಲ್ಲಿ ಇದೆಯಲ್ಲ ಗೋಡೆ ಮಗ್ಲಲ್ಲಿ, ಅದೊಂದು ಮಾತ್ರ ಕ್ಲೀನ್ ಮಾಡಿದ್ದಕ್ಕೆ ಇಷ್ಟೆಲ್ಲ ಕಸ ಸಿಕ್ಕಿದೆ. ಅಂದರೆ ಒಂದು ಟಬ್ಬು ಕಸ ಆಯಿತು. ಯಾಕೆಂದರೆ ನಾನು ಒಂದೇ ದಿನ ಎಲ್ಲನೂ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಮನೆ ಕೆಲಸ ಮಾಡಿ ಮತ್ತು ಗಾರ್ಡನ್ ಕೆಲಸನೂ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರಲ್ಲೂ ಅಷ್ಟೇ, ಇದು ಒಣಗೋಗಿತ್ತು, ಅದು ರೆಂಬೆ ಎಲ್ಲ ಮುರಿದಾಕಿದ್ದೀನಿ, ಹೂ ಸಮೇತನೇ ಮುರಿದಾಕಿದ್ದೀನಿ. ಹಂಗಾಗಿ ನಾನು ಅದನ್ನು ಸಹ ಕ್ಲೀನ್ ಮಾಡಿ ಎಲ್ಲನೂ ಒಂದು ದಾರ ಎಲ್ಲ ಹಾಕಿ ಕಟ್ಟಿದ್ದೀನಿ. ನೋಡಿ, ಎಷ್ಟೊಂದು ಕಸ ಎಲ್ಲ ಸಿಕ್ಕಿದೆ. ನೋಡಿ, ಇದು ಒಂದು ಲೈನಿಗೆ ನೋಡಿ ಇಷ್ಟು ಕಸ ಸಿಕ್ಕಿದೆ. ಇಂಥ ವೇಸ್ಟಿಂದನೇ ಗೊಬ್ಬರ ಎಲ್ಲ ರೆಡಿ ಮಾಡಿ ನಾವು ಗಿಡಗಳಿಗೂ ಹಾಕೋದು. ಚೆನ್ನಾಗೂ ಸಹ ಗಿಡಗಳು ಬೆಳೀತವೆ. ಅಂದರೆ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ಗೊಬ್ಬರ ಎಲ್ಲ ತರೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಮ್ಮ ಗಾರ್ಡನಲ್ಲಿ ಸಿಗುವಂಥ ವೇಸ್ಟಿಂದನೇ ನಾವು ಗೊಬ್ಬರ ರೆಡಿ ಮಾಡ್ಕೋಬೋದು. ನಾನು ಹೊರಗಡೆಯಿಂದ ಹೆಚ್ಚಾಗಿ ದುಡ್ಡೆಲ್ಲ ಕೊಟ್ಟು ನಾನು ಗೊಬ್ಬರ ತರೋದಿಲ್ಲ. ಇದೇ ರೀತಿ ಗೊಬ್ಬರ ಎಲ್ಲ ರೆಡಿ ಮಾಡಿಕೊಂಡು ನಾನು ಗಿಡಗಳಿಗೆ ಹಾಕೋದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.